ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೇ ನೀವು sarees ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತ ಅಂದರೆ ಇವತ್ತು ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಆ ಸ್ಪೆಷಲ್ ಏನಂತ ಅಂದರೆ ನಾವು ಇಷ್ಟು ದಿನ ಸೆಮಿ ಕಾಂಚೀಪುರಂ sarees ನ ತೋರಿಸ್ತಾ ಇದ್ವಿ, ಮತ್ತು ಫ್ಯಾನ್ಸಿ sarees ನ ತೋರಿಸ್ತಾ ಇದ್ವಿ ತೋರಿಸ್ತಾ ಇದ್ವಿ ಮತ್ತು ಸೆಮಿ ಮೈಸೂರು ಸಿಲ್ಕ್ sarees ನ ತೋರಿಸ್ತಾ ಇದ್ವಿ. ಬಟ್ ಪ್ಯೂರ್ sarees ನ ನಾವು ಇಲ್ಲಿವರೆಗೂ ತಂದಿರಲಿಲ್ಲ. ಬಟ್ ಇವತ್ತು ನೀವೆಲ್ಲ ಕೇಳ್ತಾ ಇದ್ರಿ ನನ್ನ ಪ್ಯೂರ್ sarees ಕೂಡ ತೋರಿಸಿ, ಒಂದು ಆಫರ್ ಪ್ರೈಸಲ್ಲಿ ತೋರಿಸಿ ಮೇಡಮ್ ಅಂತ. ಸೊ ಅದಕ್ಕೋಸ್ಕರ ನಾವು ಇವತ್ತು ಪ್ಯೂರ್ sarees ನ ಲಾಂಚ್ ಮಾಡ್ತಾ ಇದ್ದೀವಿ. ಪ್ಯೂರ್ ಕಾಂಚೀಪುರಂ ರೇಷ್ಮೆ ಸೀರೆಗಳನ್ನ ನಾವು ತೋರಿಸ್ತಾ ಇದೀವಿ. ಮತ್ತೆ ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ಕೂಡ ಕೊಡ್ತಾ ಇದ್ದೀವಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲಾನು. ಸೊ ನೀವು ನಮಗೆಲ್ಲ ಇಷ್ಟು ದಿನ ಯಾವ ರೀತಿ ಸೆಮಿ ಕಾಂಚೀಪುರಂ ಸ್ಯಾರೀಸು ಮತ್ತೆ ಫ್ಯಾನ್ಸಿ sarees ಗೆಲ್ಲ ಸಪೋರ್ಟ್ ಮಾಡಿದ್ರು, ಸೊ ಈಗ ಪ್ಯೂರ್ sarees ಕೂಡ ತೋರಿಸ್ತಾ ಇದೀವಿ. ನಿಮ್ಮ ಸಪೋರ್ಟ್ ಹೀಗೆ ಇರುತ್ತೆ ಅಂತ ನಾವು ಈ sarees ನೆಲ್ಲ ತರಿಸಿದೀವಿ. ಇದೇನಾದ್ರೂ ನಮಗೆ ನಿಮ್ಮ ರೆಸ್ಪಾನ್ಸ್ ಚೆನ್ನಾಗಿ ಬಂದ್ರೆ ಇನ್ನೂ ತುಂಬಾ ತುಂಬಾ ತುಂಬಾನೇ ತರಿಸ್ತೀವಿ ಪ್ಯೂರ್ sarees ಕೂಡ. ಮತ್ತೆ ತುಂಬಾ ಅಂದ್ರೆ ತುಂಬಾ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಾವು ಕೊಡ್ತೀವಿ. ಇಲ್ಲಿ ತನಕ ನಾವು ಕೊಟ್ಟಿರೋ ಪ್ರೈಸಸ್ ಎಲ್ಲಾನು ಬೇಕಿದ್ರೆ ನೀವು ಲಾಸ್ಟ್ ವಿಡಿಯೋಸ್ ಎಲ್ಲಾನು ನೋಡಿ, ಎಲ್ಲಾನು ಬಜೆಟ್ ಫ್ರೆಂಡ್ಲಿ ಫ್ರೆಂಡ್ಲಿ ಪ್ರೈಸ್ಗೆ ಕೊಟ್ಟಿದ್ದೀವಿ. ಅನ್ಬೀಟಬಲ್ ಪ್ರೈಸ್ಗೆನೆ ಕೊಡ್ತಾ ಇದೀವಿ. ನಮ್ಮ Mani Deepa Fashions ಅಲ್ಲಿ ನಮ್ಮ ಇಂಟೆನ್ಷನ್ನೇ ಗುಡ್ ಕ್ವಾಲಿಟಿ ಇರುವಂಥ ಪ್ರಾಡಕ್ಟ್ಸ್ನ ನಮಗೆ ಆದಷ್ಟು ರೀಸನಬಲ್ ಪ್ರೈಸಿಗೆ ಕೊಡಬೇಕು ಅನ್ನೋದೇ ನಮ್ಮ ಇಂಟೆನ್ಷನ್. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಆ್ಯಕ್ಚುಲಿ ಮತ್ತೆ ನಾವು ಇನ್ನೂ ಒಂದು ಆಫರ್ ಕೊಡ್ತಾ ಇದೀವಿ. ನಾವು ಇವತ್ತು ಪ್ಯೂರ್ ಕಾಂಚೀಪುರಂ ರೇಷ್ಮೆ ಸೀರೆಗಳ ಜೊತೆ ಸೀರೆಗಳನ್ನ ಫಿಫ್ಟಿ ಪರ್ಸೆಂಟಿಗೆ ಕೊಡ್ತಾ ಇದೀವಿ. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಟ್ಟು, ಮತ್ತೆ ನಮ್ಮ ಕಡೆಯಿಂದ ಈ ಬೆಳ್ಳಿಯ ಲಕ್ಷ್ಮಿ ಫ್ರೇಮ್ ಕೂಡ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಈಗ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇವತ್ತಿನ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ವೆರಿ ವೆರಿ ಬ್ಯೂಟಿಫುಲ್ ನೋಡ್ತಾ ಇರ್ಬೋದು. ಕಾಂಚೀಪುರಂ ರೇಷ್ಮೆ ಸೀರೆ ಇದೆಲ್ಲ ತುಂಬಾನೇ ಚೆನ್ನಾಗಿದೆ ನೋಡಿ. Bottle green and wine colour ಅಲ್ಲಿ ನೀವು ಝರಿ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. saree ಅಂತೂ ತುಂಬಾನೇ ಗ್ರ್ಯಾಂಡ್ ಆಗಿದೆ. ಮತ್ತೆ ನಾವು ಈ ಪ್ರೈಸಸ್ ಅಂತೂ ತುಂಬಾ ಅಂದ್ರೆ ತುಂಬಾನೇ ಬಜೆಟ್ ಫ್ರೆಂಡ್ಲಿ ಇದೆ. ನೀವು ಈ ಪ್ರೈಸಸ್ನ ಕೇಳಿದ್ರೆ ನೀವು ಪ್ಯೂರ್ ಸೀರೆ ಇಷ್ಟು ಕಡಿಮೆ ಸಿಗುತ್ತಾ ಅನ್ನೋ ಅಷ್ಟು ಶಾಕ್ ಆಗುತ್ತೆ, ಅಷ್ಟು ಕಡಿಮೆ ಪ್ರೈಸ್ಗಿದೆ. ಇದೆಲ್ಲ ನಾನು ಪ್ರೈಸಸ್ ಹೇಳ್ತೀನಿ, ಒಂದೊಂದು ಸಾರಿ ತೋರಿಸ್ತಾ ತೋರಿಸ್ತಾ ನಾನು ಹೇಳ್ಕೊಂತಾ ಹೋಗ್ತೀನಿ ನೋಡಿ. ಮೇಲ್ಗಡೆ ಈ ತರ ಚಿಕ್ಕ ಬಾರ್ಡರ್ ಬರುತ್ತೆ, ಮತ್ತೆ saree ಫುಲ್ಲು ಈ ತರ ಲೈನ್ಸ್ ಡಿಸೈನ್ಸ್ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದು ಬ್ರೈಡಲ್ಸ್ ಕೂಡ ವೇರ್ ಮಾಡ್ಬೋದು, ತುಂಬಾನೇ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಬಾರ್ಡರು. ಮತ್ತೆ ಇದು ಪಲ್ಲು ನೋಡಿ, ಪಲ್ಲು ಈ ತರ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಪಲ್ಲು ಬರುತ್ತೆ, ಮತ್ತೆ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಕಲರ್ ಅಲ್ಲೇ ಬಂದು ಪ್ಲೈನ್ ಬಂದು ನೋಡಿ ಈ ತರ ಜರಿ ಬಾರ್ಡರ್ ಬರುತ್ತೆ ಬ್ಲೌಸ್. ಇದು ಬ್ಲೌಸ್ ಆಗಿರುತ್ತೆ. ತುಂಬಾನೇ ಚೆನ್ನಾಗಿದೆ. ಈ ಸ್ಯಾರಿನಂತೂ ನಾವು ಕೊಡ್ತಾ ಇರುವಂತ ಪ್ರೈಸ್ಗೆ ಬೇಕಿದ್ರೆ ನೀವು ಬೇರೆ ಎಲ್ಲಾದ್ರೂ ವಿಚಾರಿಸಿ, ಇಷ್ಟು ಕಡಿಮೆ ಪ್ರೈಸ್ಗೆ ಈ ಪ್ಯೂರ್ ರೇಷ್ಮೆ ಸೀರೆನ, ಈ ಕ್ವಾಲಿಟಿ ಇರುವಂತ ರೇಷ್ಮೆ ಸೀರೆನ ಇಡೀ ಬೆಂಗಳೂರಲ್ಲೇ ನಿಮ್ಗೆಲ್ಲೂ ಸಿಗೋದಿಲ್ಲ. ನಾನು ಇದನ್ನ ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ. ಬೇಕಿದ್ರೆ ನೀವು ಎನ್ಕ್ವೈರಿ ಮಾಡಿ ನನ್ನ ಹತ್ರ ನೀವು ಈ ಸ್ಯಾರಿನ ತಗೊಳ್ಳಿ. ನಾನು ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಆ ತುಂಬಾ ಅಂದ್ರೆ ತುಂಬಾನೇ ಬಜೆಟ್ ಫ್ರೆಂಡ್ಲಿ ಪ್ರೈಸಸ್ಗೆ ನಾವು ಕೊಡ್ತಾ ಇದೀವಿ. ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂತ offer price only four thousand seven ninety nine rupees. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಸಿಗುತ್ತೆ. ಮತ್ತೆ ನಮ್ಮ ಕಡೆಯಿಂದ ಈ ಬೆಳ್ಳಿ ಲಕ್ಷ್ಮಿ ಫ್ರೇಮ್ ಕೂಡ ನಿಮಗೆ ಸಿಗ್ತಾ ಇದೆ. ಇಷ್ಟು ಆಫರ್ ಸಿಗ್ತಾ ಇದೆ. ಈ ಎಲ್ಲ ಆಫರ್ ನಾವು ವರಮಹಾಲಕ್ಷ್ಮಿ ಸ್ಪೆಷಲ್ ಆಫರ್ ಅಂತ ಕೊಡ್ತಾ ಇದೀವಿ ಆಕ್ಚುಲಿ. ಮತ್ತೆ ಇನ್ನೂ ಒಂದು ನಮ್ದು one K subscriber within three months ಅಲ್ಲೇ ಕಂಪ್ಲೀಟ್ ಆಗಿರೋದಕ್ಕೂ ಕೂಡ ನಾವು ಈ ಲಕ್ಷ್ಮಿ ಬೆಳ್ಳಿ ಲಕ್ಷ್ಮಿ ಇರುವಂತ ಫ್ರೇಮ್ನ ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ. ಬಟ್ ನಮಗೆ ಈ ವರಮಹಾಲಕ್ಷ್ಮಿ ಸೀಸನ್ ಆಗಿರೋದ್ರಿಂದ ನಾವು ಈ ಆಫರ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಈ ಆಫರ್ನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಮತ್ತೆ ಕಲೆಕ್ಷನ್ಸು ಅಷ್ಟೇ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇನ್ನ ನೆಕ್ಸ್ಟ್ ಕಲರ್ ನೋಡೋಣ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಆಕ್ಚುಲಿ ಎಲ್ಲರೂ ಕೇಳ್ತಾ ಇರ್ತೀರಾ ಪಾಚಿ ಗ್ರೀನ್ ಅಲ್ಲಿ ನಮಗೆ ಕಲೆಕ್ಷನ್ಸ್ನ ತೋರಿಸಿ ಅಂತ. ತುಂಬಾನೇ ಚೆನ್ನಾಗಿದೆ ನೋಡಿ ಕಲೆಕ್ಷನ್. ಇದು ಪಾಚಿ ಗ್ರೀನ್ ಮತ್ತೆ ಮೆರೂನ್ ಕಾಂಬಿನೇಷನ್ ತುಂಬಾನೇ ಆಸಮ್ ಆಗಿದೆ. ಮತ್ತೆ ಈ saree ಓವರ್ ಆಲ್ ಈ ತರ ಬುಟಾಸ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ ಈ ತರ ಬುಟಾಸ್. ಮತ್ತೆ ಈ ಸ್ಯಾರಿಗೆ ಬೋತ್ ಸೈಡ್ ಕೂಡ ಸ್ಮಾಲ್ ಬಾರ್ಡರೇ ಬಂದಿದೆ. ಈಗ ಸ್ಮಾಲ್ ಬಾರ್ಡರ್ ಇರೋದು ಸ್ಯಾರಿಗೆ ಎಲ್ಲರೂ ತುಂಬಾ ಜನ ಕೇಳ್ತಾ ಇರ್ತಾರೆ, ಅವರಿಗೆ ಇದು ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ ನೋಡಿ. Small border and saree full ಈ ತರ ಬುಟ್ಟಾಸ್ ಬಂದಿದೆ. ಈ saree ಪ್ರೈಸ್ ಕೂಡ ಡಿಫ್ರೆಂಟ್ ಇದೆ. ಆಕ್ಚುಲಿ ಆ ಸ್ಯಾರಿಗೂ ಈ ಸ್ಯಾರಿಗೂ ಸ್ವಲ್ಪ ಡಿಫ್ರೆಂಟ್ ಇದೆ. ಇದು ಆ ಸ್ಯಾರಿಗಿಂತ ಸ್ವಲ್ಪ ಕಡಿಮೆನೆ ಬರುತ್ತೆ ಪ್ರೈಸು. ನೋಡಿ ಈ ಸ್ಯಾರಿಗೆ ಪಲ್ಲು ಈ ಕಲರ್ ಈ ಕನಕಾಂಬರ ಕಲರ್ ಅಲ್ಲಿ ಬಂದಿದೆ. ಈ ಪಲ್ಲು ಕಲರೇನೆ ಬ್ಲೌಸ್ ಕೂಡ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಮ್ಗೆ ವರ್ಕ್ ಮಾಡಿಸೋದಕ್ಕೆ ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ನೀವು ಗ್ರೀನ್ ಮಾಡಿಸ್ಬೋದು, ಮೆರೂನ್ ಮಾಡಿಸ್ಬೋದು. ಇದಕ್ಕೆ ಕಾಂಟ್ರಾಸ್ಟ್ ಮಾಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ವರ್ಕ್ ಮಾಡಿಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಯಾವುದೇ ಸೀರೆ ತಗೊಂಡ್ರು ಬ್ಲೌಸ್ ಕೂಡ ಚೆನ್ನಾಗಿದ್ರೆ ಮಾತ್ರನೇ ನಮಗೂ ಚೆನ್ನಾಗಿ ಕಾಣಿಸೋದು. ಸೊ ಕಾಂಟ್ರಾಸ್ಟ್ ಕಲರ್ಸ್ ಇರೋದ್ರಿಂದ ನಿಮಗೆ ವರ್ಕ್ ಮಾಡಿಸೋದಕ್ಕೂ ತುಂಬಾನೇ ಚೆನ್ನಾಗಿದೆ. ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ offer price only three thousand seven ninety nine rupees. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಮತ್ತೆ ಈ ಲಕ್ಷ್ಮೀ ದೇವಿ ಪ್ಯೂರ್ ಸಿಲ್ವರ್ ಅಲ್ಲಿ ಇರುವಂತ ಈ ಲಕ್ಷ್ಮೀ ದೇವಿ ಫ್ರೇಮ್ ಕೂಡ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಮತ್ತೆ ಹೇಳ್ತೀನಿ, three thousand seven ninety nine rupees, ಮೂರ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಈ ಪ್ಯೂರ್ ರೇಷ್ಮೆ ಸೀರೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ.
ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ವೈನ್ ಕಲರ್ ಇದೆ. ವೆರಿ ವೆರಿ ಬ್ಯೂಟಿಫುಲ್ ಇದೆ. ಈ saree ಫುಲ್ಲು ನೋಡಿ ಈ ತರ ಫುಲ್ಲು ಜರಿಯಲ್ಲಿ ವೀವಿಂಗ್ ಇದೆ, ತುಂಬಾನೇ ಚೆನ್ನಾಗಿದೆ. ಇದು ನೋಡಿ ಪ್ಲೈನ್ ಇಲ್ಲ, ನೀವು ವೀವಿಂಗ್ ನೋಡ್ತಾ ಇರ್ಬೋದು. ನೋಡಿ ಝೂಮ್ ಮಾಡಿ ತೋರಿಸ್ತೀವಿ ನಾವು, ತುಂಬಾನೇ ಚೆನ್ನಾಗಿದೆ. ಈ saree ಫುಲ್ ಈ ತರ ಇದೆ, ತುಂಬಾನೇ ಗ್ರ್ಯಾಂಡ್ ಇದೆ ಈ saree. ನೋಡಿ ಕಲರ್ ಅಂತೂ ತುಂಬಾನೇ ಚೆನ್ನಾಗಿದೆ. ನೋಡಿ ಈ ತರ ವೈನ್ ಕಲರ್ಗೆ ಬ್ಲೂ ಕಾಂಬಿನೇಷನ್ ತುಂಬಾನೇ ಸೂಪರ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು ಈ ಕಲರು. ನೀವು ನೋಡ್ತಾ ಇರ್ಬೋದು ಎಷ್ಟು ನೋಡಿ saree full over all actually ಇದೇ ತರ ವೀವಿಂಗ್ ಇದೆ, ತುಂಬಾನೇ ಗ್ರ್ಯಾಂಡ್ ಇದೆ. ನೋಡಿ ಈ ಸ್ಯಾರಿಗೆ ಪಲ್ಲು ಈ ತರ ಬಂದು ಬರತ್ತೆ, ಈ ತರ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಪಲ್ಲು ಬಂದು, ಮತ್ತೆ ನೀವು ನೋಡ್ತಾ ಇರ್ಬೋದು ಬ್ಲೌಸು ಈ ತರ ಕಾಂಟ್ರಾಸ್ಟ್ ಕಲರ್ ಅಲ್ಲೇ ಬಂದಿದೆ. ಈ ಬ್ಲೌಸ್ಗೆ ಬಾರ್ಡರು ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಎಲ್ಲ ನಾನು ಎಲ್ಲ ರೇರ್ ಕಲೆಕ್ಷನ್ಸೇ ತಂದಿರೋದು. ತುಂಬಾ ಕಾಂಟ್ರಾಸ್ಟ್ ಕಾಂಟ್ರಾಸ್ಟ್ ಕಲರ್ ಮ್ಯಾಚ್ ಆಗುವಂಥದ್ದು, ಮತ್ತೆ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇರುವಂತ ಕಲೆಕ್ಷನ್ಸ್ನೇ ನಾವು ತರಿಸಿರೋದು. ತುಂಬಾನೇ ಚೆನ್ನಾಗಿದೆ, ನೀವು ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತೆ ಈ sarees ಗೆ ನಾವು ಕೊಡ್ತಾ ಇರುವಂತ offer price only four thousand seven ninety nine rupees. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಫ್ರೀ ಶಿಪ್ಪಿಂಗ್ ಜೊತೆಗೆ ನಿಮಗೆ ಈ ಪ್ಯೂರ್ ಬೆಳ್ಳಿಯಲ್ಲಿರುವಂತ ಲಕ್ಷ್ಮೀ ದೇವಿ ಫ್ರೇಮ್ ಕೂಡ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಮತ್ತೆ ನಾನು ಆಲ್ರೆಡಿ ಹೇಳಿರೋ ಹಾಗೆ ಇದೆಲ್ಲ ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ಇದೆಲ್ಲ ಪ್ಯೂರ್ ರೇಷ್ಮೆ ಸೀರೆ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ವೆರಿ ವೆರಿ ಬ್ಯೂಟಿಫುಲ್. ನೋಡಿ ಆನಂದ ಕಲರ್ ತುಂಬಾನೇ ಚೆನ್ನಾಗಿದೆ, ಆನಂದ ಬ್ಲೂ ಮತ್ತೆ ಇದು ಆಕ್ಚುಲಿ ಲೈಟ್ ಲ್ಯಾವೆಂಡರ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಕಾಂಬಿನೇಷನ್ ಮಾತ್ರ. ಈ ಕಾಂಬಿನೇಷನ್ಸ್ ತುಂಬಾನೇ. ಮತ್ತೆ ಈ saree ಫುಲ್ ಓವರ್ ಆಲ್ ಈ ತರ ಝರಿಯಲ್ಲಿ ನೋಡಿ ಮ್ಯಾಂಗೋ ಡಿಸೈನ್ಸ್ ಎಲ್ಲ ಬಂದಿದೆ. ಓವರ್ ಆಲ್ saree ತುಂಬಾ ಗ್ರ್ಯಾಂಡ್ ಆಗಿದೆ. ಇದೆಲ್ಲ ಪ್ಲೈನ್ ಇಲ್ಲ ನೋಡಿ. ಇಷ್ಟು ಗ್ರ್ಯಾಂಡ್ ಆಗಿರೋ saree ನ ನಾವು ಎಷ್ಟು ಕಡಿಮೆ ಪ್ರೈಸಿಗೆ ಕೊಡ್ತಾ ಇದ್ದೀವಿ. ನೀವೇ ಇದು ಮಾಡ್ಕೊಳ್ಳಿ, ಬೇಕಿದ್ರೆ ಎಲ್ಲಾದ್ರೂ ವಿಚಾರಿಸಿ. ಈ ಇಷ್ಟು ಪಡ ಕಡಿಮೆ ಪ್ರೈಸ್ಗೆ ನಿಮಗೆ ಸಿಗೋದಿಲ್ಲ ಸಿಂಗಲ್ ಪೀಸಸ್ ಎಲ್ಲ. ನೋಡಿ ನೀವು ಸಿಂಗಲ್ ಪೀಸ್ ತಗೊಂಡ್ರು ನಮ್ಮ ಕಡೆ ನಮ್ಮ ಹತ್ರ ಹೋಲ್ಸೇಲ್ ಪ್ರೈಸ್ಗೆ ಸಿಗ್ತಾ ಇದೆ. ಈ ಸ್ಯಾರಿಗೆ ನೋಡಿ ಪಿಂಕ್ ಕಲರ್ ಅಲ್ಲಿ ಆ, ಪಲ್ಲು ಕೊಟ್ಟಿದ್ದಾರೆ, ಮತ್ತೆ ಇದು ಬ್ಲೌಸ್ ಕೂಡ ಪಿಂಕ್ ಕಲರ್ ಅಲ್ಲೇ ಕೊಟ್ಟಿದ್ದಾರೆ. ಈ ತರ ತುಂಬಾನೇ ಚೆನ್ನಾಗಿದೆ. ಇದಕ್ಕೆಲ್ಲ ಕಾಂಟ್ರಾಸ್ಟ್ ಕಲರ್ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲ ಲೈಟ್ ಕಲರ್ಸ್ ಅಲ್ಲಿ ಆರಾಮ್ಸೆ ನೀವು ಬ್ಲೌಸ್ ಎಲ್ಲ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿಸ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. saree ಮಾತ್ರ ಆಸಮ್ ಆಗಿದೆ, ಕಲರ್ ಕಾಂಬಿನೇಷನ್ ಎಲ್ಲ. ಮತ್ತೆ ಈ sarees ಗೆ ನಾವು ಕೊಡ್ತಾ ಇರುವಂತ offer price only four thousand seven ninety nine rupees. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದೀವಿ. ಮತ್ತೆ ನಮ್ಮ ಕಡೆಯಿಂದ, ನಮ್ಮ Mani Deepa Fashions ಕಡೆಯಿಂದ ನಿಮಗೆ ಪ್ಯೂರ್ ಸಿಲ್ವರ್ ಅಲ್ಲಿ ಇರುವಂತ ಲಕ್ಷ್ಮೀ ದೇವಿ ಇರುವಂತ ಫ್ರೇಮ್ ಕೂಡ ನಿಮಗೆ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಈ ಈ ಅವಕಾಶನ ಯಾರು ಕೂಡ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇಷ್ಟ ಆದ ತಕ್ಷಣ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಇದೆ. ಸೊ ನಿಮ್ದು ನಾವು ಆಲ್ರೆಡಿ ಹೇಳಿರೋ ಹಾಗೆ ನಾನು ಫಸ್ಟ್ ಟೈಮ್ ಪ್ಯೂರ್ sarees ನ ತರಿಸಿರೋದು. ನಾನು ಇಷ್ಟು ದಿನ ಜಸ್ಟ್ ಎಲ್ಲ ಸೆಮಿನೇ ನಾನು ನಿಮಗೆ ವಿಡಿಯೋಸ್ ಮಾಡ್ತಾ ಇದ್ದೆ. ಇವತ್ತು ಪ್ಯೂರ್ ಕೂಡ ಮಾಡ್ತಾ ಇದ್ದೀವಿ. ಪ್ಯೂರ್ sarees ಕೂಡ ನಿಮ್ಗೆ ಇಷ್ಟು ಕಡಿಮೆ ಬಜೆಟ್ಗೆ ಸಿಗ್ತಾ ಇದೆ ಅಂತ ಅಂದ್ರೆ ನೀವು ಆದಷ್ಟು ಬೇಗ ತಗೊಳ್ಳಿ, ಯಾಕಂದರೆ ಇದು ಲಿಮಿಟೆಡ್ ಸ್ಟಾಕ್ ಇದೆ ಮತ್ತು ಲಿಮಿಟೆಡ್ ಪೀರಿಯಡ್ ಆಫರ್ ಇದೆ. ಸೊ ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.